Kannada serial ನಟರ ನಿಜವಾದ ವಯಸ್ಸು ಎಷ್ಟು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಿಮಗೂ ಕೂಡ ಸೀರಿಯಲ್ ನಟರು ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಲಕ್ಷ್ಮೀ ನಿವಾಸ ಸೀರಿಯಲ್ ನಟ ಧನಂಜಯ್ ಅವರ ವಯಸ್ಸು ಇಪ್ಪತ್ತೆಂಟು ವರ್ಷ ಮತ್ತು ಅದೇ ಸೀರಿಯಲ್ ನಟ ದೀಪಕ್ ಸುಬ್ರಹ್ಮಣ್ಯ ಅವರ ವಯಸ್ಸು ಮೂವತ್ತೈದು ವರ್ಷ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ನಟ ಧನುಷ್ ಅವರ ವಯಸ್ಸು ಇಪ್ಪತ್ತಾರು ವರ್ಷ. ಅಮೃತಧಾರೆ ಸೀರಿಯಲ್ ನಟ ರಾಜೇಶ್ ನಟರಂಗ ಅವರ ವಯಸ್ಸು ನಲವತ್ತೇಳು ವರ್ಷ. ಸೀತಾರಾಮ ಸೀರಿಯಲ್ ನಟ ಗಗನ್ ಚಿನ್ನಪ್ಪ ಅವರ ವಯಸ್ಸು ಮೂವತ್ತ್ಮೂರು ವರ್ಷ. ಸತ್ಯ ಸೀರಿಯಲ್ ನಟ ಸಾಗರ್ ಬಿಳಿಗೌಡ ಅವರ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ ನಟ ಅಮೋಘ್ ಆದಿತ್ಯ ಅವರ ವಯಸ್ಸು ಇಪ್ಪತ್ತೊಂಬತ್ತು ವರ್ಷ. ಭೂಮಿಗೆ ಬಂದ ಭಗವಂತ ಸೀರಿಯಲ್ ನಟ ನವೀನ್ ಕೃಷ್ಣ ಅವರ ವಯಸ್ಸು ನಲವತ್ತೆರಡು ವರ್ಷ. ರಾಮಾಚಾರಿ ಸೀರಿಯಲ್ ನಟ ರಿತ್ವಿಕ್ ಕೃಪಾಕರ್ ಅವರ ವಯಸ್ಸು ಇಪ್ಪತ್ತೆಂಟು ವರ್ಷ. ಶ್ರೀಗೌರಿ ಸೀರಿಯಲ್ ನಟ ಕಾರ್ತಿಕ್ ಅಥವರ್ ಅವರ ವಯಸ್ಸು ಮೂವತ್ತೈದು ವರ್ಷ. ಭಾಗ್ಯಲಕ್ಷ್ಮಿ ಸೀರಿಯಲ್ ನಟ ಸುದರ್ಶನ್ ರಂಗಪ್ರಸಾದ್ ಅವರ ವಯಸ್ಸು ಮೂವತ್ತೇಳು ವರ್ಷ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನಟ ಶಮಂತ್ ಗೌಡ ಅವರ ವಯಸ್ಸು ಇಪ್ಪತ್ತೆಂಟು ವರ್ಷ. ಆಸೆ ಸೀರಿಯಲ್ ನಟ ನಿನಾದ್ ಹರಿತ್ಸಾ ಅವರ ವಯಸ್ಸು ಇಪ್ಪತ್ತೆಂಟು ವರ್ಷ. ಗೌರಿಶಂಕರ ಸೀರಿಯಲ್ ನಟ ಯಶವಂತ್ ಬೆಟ್ಟಸ್ವಾಮಿ ಅವರ ವಯಸ್ಸು ಇಪ್ಪತ್ತೇಳು ವರ್ಷ. ಇವರಲ್ಲಿ ನಿಮಗೆ ಯಾರು ಇಷ್ಟ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.